ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಸ್ವರಾಜ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ Swaraj seven double four X T triple star ಗಾಡಿ ಫ್ರೆಂಡ್ಸ್ ಇದೆ. ಒಳ್ಳೆ ಕಂಡೀಷನ್ ಇದೆ ಗಾಡಿ ಬಂದ್ಬಿಟ್ಟು. ಯಾರಾದರೂ ಹೊಸ ಗಾಡಿ ತೊಗೊಳ್ಳೋರಿದ್ದರೆ, ಯಾರಾದರೂ ಹೊಸ ಶೋರೂಮ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಳ್ಳುವರಿದ್ದರೆ ಇಲ್ಲಿ ತೊಗೊಂಡ್ರೆ ನಿಮಗೆ ಲಕ್ಷಾಂತರ ರೂಪಾಯಿ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆ್ಯಟ್ it is showroom ಕಂಡೀಷನಲ್ಲಿ ಕೂಡ ನಿಮ್ಗೆ ಗಾಡಿ ಸಿಗುತ್ತೆ. ಸೇಮ್ ಹೆಂಗಿದೆ ಶೋರೂಮ್ ಕಂಡೀಷನಲ್ಲಿ ಹಾಗೆ ಕೂಡ ಗಾಡಿ ಇದೆ. ಯಾರಾದರೂ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಉಳಿತಾಯ ಮಾಡಿಕೊಳ್ಳೋರಿದ್ದರೆ ಈ ಗಾಡಿ ನೋಡ್ಬೋದು. ಈ ಗಾಡಿ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ಗಾಡಿ ಫ್ರೆಂಡ್ಸ್ ಇದು. ಒಂದು ವರ್ಷದ ಮಾತ್ರ ಓಲ್ಡ್ ಗಾಡಿ ಅಂತಲೇ ಹೇಳ್ಬೋದು. ಬರೀ ತಿಂಗಳುಗಳಲ್ಲಿ ಅಂದರೆ ಒಂದು ವರ್ಷ ಅಂದ್ರೂ ಒಂದು ಆರು ಏಳು ತಿಂಗಳ ಗಾಡಿ ಅಷ್ಟೇ ಮಾತ್ರ ಇದು. ಎರಡು ಸಾವಿರದ ಇಪ್ಪತ್ತ್ಮೂರರ ಗಾಡಿ, ಫಸ್ಟ್ ಓನರ್, ಆರುನೂರು ತಾಸು ಮಾಡಿದ ಓಡಿದ ಟ್ರ್ಯಾಕ್ಟರ್, ಆರುನೂರು ಗಂಟೆಗಳ ತಾಸು, ಆರುನೂರು ತಾಸು ಮಾತ್ರ ಈ ಓಡೈತಿ ಟ್ರ್ಯಾಕ್ಟರ್. ಹಾಗಾದರೆ ಗಾಡಿ ಲೊಕೇಶನ್ ಬಂದುಬಿಟ್ಟು ಬಿಜಾಪುರದಲ್ಲಿದೆ. ಹಾಗಾದರೆ ಈ ಗಾಡಿ ಫ್ಯೂಚರ್ ಏನಿದೆಪ್ಪ ಅಂದರೆ ಆಯಿಲ್ ಬ್ರೇಕ್ ಇದೆ, ಪವರ್ ಸ್ಟೇರಿಂಗ್ ಕೂಡ ಗಾಡಿ ಇದೆ. ಟೈರ್ ಅಂಕರ ನೋಡ್ತಾ ಇದ್ದೀರಿ ವಿಡಿಯೋದಲ್ಲಿ ಎಷ್ಟು ಪರ್ಸೆಂಟೇಜ್ ಅಂತೇಳಿ ನೀವೇ ಕ್ಯಾಲ್ಕುಲೇಟ್ ಕೂಡ ಮಾಡ್ಕೋಬಹುದು. ಹಾಗಾದರೆ ಇದರ ಪ್ರೈಸ್ ನೋಡಿದ್ರೆ ತುಂಬ ಕಡಿಮೆ ಬೆಲೆಯಲ್ಲಿದೆ. ಒಂದು ಸಲ ಲಾಸ್ಟಲ್ಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಫಸ್ಟ್ ಮನೆಗೆ ಹೇಳಿಬಿಟ್ಟು ನೀವು ವೀಡಿಯೋ ನೋಡೋದು ಬಿಟ್ಟು ಓಡಿ ಹೋಗ್ಬಿಡ್ತೀರಿ. ಯಾಕಂದರೆ ನಾವು ಪ್ರತಿಯೊಂದು ಡೀಟೇಲ್ ನಿಮ್ಮ ಸುರಕ್ಷತಾ ಕ್ರಮಗಳನ್ನು ಕೂಡ ಹೇಳ್ತಾ ಇರ್ತೀವಿ, ಅದನ್ನು ಕೇಳಿಸ್ಕೊಳ್ಳಾರ ಹೋಗ್ಬಿಟ್ಟಿರ್ತೀರಿ. ಅದಕ್ಕೋಸ್ಕರ ಹೇಳೋದು, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗಬೇಡಿ, ಅಡ್ವಾನ್ಸ್ ಪೇಮೆಂಟ್ ಕೊಡೋಕೆ ಹೋಗಬೇಡಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಯಾವತ್ತೂ ಗಾಡಿಗಳನ್ನ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಅಥವಾ ವೆಹಿಕಲ್ ಆಗಲಿ ಯಾವುದೇ ವೆಹಿಕಲ್ ಇರಲಿ ಸೇಲ್ ಮಾಡ್ಬೋದು. ಅಥವಾ ನಿಮ್ಮ ಯಾವುದಾದ್ರೂ ಹೊಲಗಳು ಅಥವಾ ಫ್ಲಾಟ್ಗಳು ಮಾಡೋ ಮಾರೋದಿತ್ತಂದ್ರೆ ಫೋಟೋ ಅಥವಾ ವೀಡಿಯೋ ಮಾಡಿಬಿಟ್ಟು ಕಳಿಸ್ಬೋದು. ನಿಮ್ಗೆ ಒಳ್ಳೆಯ ಬೆಲೆಯಲ್ಲಿ, ಅಂದರೆ ಊರಲ್ಲಿ ಮಾರೋದಕ್ಕಿಂತ ತುಂಬ ಜನ ಬಂದು ಕೇಳಿಬಿಟ್ಟು ಒಂದು ಸ್ವಲ್ಪ ಏನಾಗತ್ತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತಲ್ಲ, ಅದಕ್ಕೋಸ್ಕರ ರೇಟ್ ಕೂಡ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಈ ಗಾಡಿ ಬೆಲೆ ಬಂದುಬಿಟ್ಟು ಆರು ಲಕ್ಷ ಐವತ್ತು ಸಾವಿರ ಅಂತ ಹೇಳಿದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ. Okay friends, thank you for watching. ನಮಸ್ಕಾರ.